ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಪ್ರತಾಪ್ ಅವ್ರ ಹತ್ರ ಬಂದಿದ್ವಿ. ಅವ್ರೇನ್ ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ಸೊ ಅವ್ರ ತಂದೆಯವರು ಮೂವತ್ತೈದು ವರ್ಷದಿಂದ ಈ ತರ ಒಂದು ಫೆನ್ಸಿಂಗ್ ವರ್ಕ್, ಮೆಸ್ ವರ್ಕ್ ಮಾಡ್ತಾ ಇದಾರೆ. ನಾನು ಅವ್ರ ಜೊತೆ ಸೇರಿ ಐದು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ನಾನೇ ಮಾಡಿರೋ ಕೆಲಸ ಸರ್. ಸೊ ಐದು ವರ್ಷ ಕೆಳಗಡೆ ಮಾಡ್ಸಿದ್ದೆ ನೋಡಿ ಸರ್, ಕಲ್ಲು ಅಲ್ಲಾಡ್ತಾ ಇಲ್ಲ. ಸೊ ಪಕ್ಕಾ ವರ್ಕ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಈ ಕಲ್ಲು ಬಂದು ನಿಮ್ಗೆ ಕೋಲಾರದಿಂದನೇ ತರಿಸ್ತಾರೆ, ಮತ್ತೆ ವೈರ್ ಬಂದು ನಿಮ್ಗೆ ಟಾಟಾ ಕಂಪನಿದೇ ಹಾಕ್ತಾರೆ. ಸೊ ಏನೋ ಹೇಳ್ಬಿಟ್ಟು ಏನೋ ಮಾಡಲ್ಲ. ಆಮೇಲೆ ನಿಮ್ಮ ಜಮೀನ್ ಏನಾದ್ರು ಬೆಟ್ಟದಲ್ಲಿದ್ಯಾ, ಗುಡ್ಡದಲ್ಲಿದ್ಯಾ, ಕಾಡಿನ ಮಧ್ಯಭಾಗದಲ್ಲಿದ್ಯಾ, ನದಿ ದಂಡದಲ್ಲಿದ್ಯಾ, ಹಳ್ಳದ ದಂಡಲ್ಲಿದ್ಯಾ ಅಂತ ತಲೆನೇ ಕೆಡ್ಸ್ಕೊಕ್ ಹೋಗ್ಬಿಡಿ, ಎಲ್ಲೆದ್ರು ಮಾಡ್ಕೊಡ್ತಾರೆ. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಸರ್ ಏನ್ ಮಾಡೋದು ಸರ್, ನಾವು ಬಡವ ರೈತರು, ಚಿಕ್ಕ ರೈತರು, ಬರೀ ಹತ್ತು ಗುಂಟೆ ಇದೆ ಅಂತ ತಲೆ ಕೆಡ್ಸ್ಕೊಕ್ ಹೋಗ್ಬಿಡಿ. ನಿಮ್ಮ ಹತ್ರ ಹತ್ತು ಗುಂಟೆ ಜಮೀನ್ ಇದ್ರು ಅದಕ್ಕೂ ಕೆಲಸ ಮಾಡ್ಕೊಡ್ತಾರೆ, ಹತ್ತು ಎಕರೆ ಇದ್ರು ಸಹ ಅದಕ್ಕೂ ಸಹ ಕೆಲಸ ಮಾಡ್ಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ಈ ತರ ಒಂದು ಫೆನ್ಸಿಂಗ್ ವರ್ಕ್, ಮೆಶ್ ವರ್ಕ್ ಮಾಡ್ಕೊಡ್ತಾರೆ. ಸೊ ನೀವೇನಾದ್ರೂ ಇವ್ರ ಹತ್ರ ಒಂದು ಫೆನ್ಸಿಂಗ್ ವರ್ಕ್ ಆಗ್ಲಿ, ಮೆಶ್ ವರ್ಕ್ ಆಗ್ಲಿ ಮಾಡ್ಕೋಬೇಕಂತಿದ್ರೆ ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.